Hi friends, cooking Hutಗೆ ಸ್ವಾಗತ. ಬಕ್ರೀದ್ ಈ ಸ್ಪೆಷಲ್ ಇವತ್ತಿನ ಮಟನ್ ಶೀಖ್ ಕಬಾಬನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಹೇಗೆ ಮಾಡೋದಂತ. ಬನ್ನಿ ಈ ಒಂದು ರೆಸಿಪಿನ ಶುರು ಮಾಡೋಣ. ಇಲ್ಲಿ ನಾನು ಮೊದಲಿಗೆ ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಅರ್ಧ ಚಮಚ ಧನಿಯಾ, ಸ್ವಲ್ಪ ಜೀರಿಗೆ, 2 ಒಣಮೆಣಸಿನ್ಕಾಯಿ, ಕಾಳು ಮೆಣಸಿನ್ಕಾಯಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಪುಡಿ ಮಾಡ್ಕೊಳ್ಳೋಣ. ಇದು ನಾನು ಇವಾಗ ಎಷ್ಟು ಬೇಕೋ ಅಷ್ಟೇ ಮಾಡ್ತಾಯಿದ್ದೀನಿ ಪುಡಿ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ಅದಾದ ನಂತರ ಒಂದು 2 ಸ್ಪೂನಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಕಡಲೆ ಹಿಟ್ಟನ್ನು ಸಹ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ರೋಸ್ಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಬರೋದಿಲ್ಲ ಕಡಲೆ ಹಿಟ್ಟಿಂದ. ಅದಕ್ಕೋಸ್ಕರ ಇದನ್ನು ರೋಸ್ಟ್ ಮಾಡ್ಕೊಳ್ಳೋದು. ಹಾಗೆ ಇದೆರಡು ಆದ ನಂತರ ನಾನಿಲ್ಲಿ ಕೀಮಾವನ್ನು ಬೆಳಗ್ಗೆನೇ ತೊಳೆದು ಇದರಿಂದ ಎಲ್ಲ ನೀರನ್ನು ನೀವು ಡ್ರೈ ಔಟ್ ಮಾಡ್ಕೋಬೇಕು. ನೀರು ಇದರಲ್ಲಿ ಇರಬಾರ್ದು. ಚೆನ್ನಾಗಿ ತೊಳೆದು ನಾನು ಹಾಗೆ ಬಿಟ್ಟಿದ್ದೆ ಡ್ರೈ ಆಗೋಕ್ಕೋಸ್ಕರ. ಅದಾದ ನಂತರ ಇದನ್ನು ಸ್ವಲ್ಪ ನಾವು ಮ್ಯಾಶ್ ಮಾಡ್ಕೊಳ್ಬೇಕು. ಈ ಥರ ಕೈಯಲ್ಲೇ ಮಾಡಿಕೊಂಡ್ರೂ ಆಗುತ್ತೆ, ಅಥವಾ ನೀವು ಒಂದು ರೌಂಡ್ ಮಿಕ್ಸಿಯಲ್ಲೂ ಕೂಡ ಹಾಕಿ ತೆಗಿಬೋದು ಈ ಒಂದು ಮಟನನ್ನು. ಅದಾದ ನಂತರ ಇಲ್ಲಿ ಧನಿಯಾ ಪುಡಿ, ಜೀರಿಗೆ ಪುಡಿ, ಖಾರದ ಪುಡಿ, ಅರಿಶಿನ, ಹಾಗೆ ನಾವು ಮಾಡಿಟ್ಟಿರುವಂತಹ ಇದು ಡ್ರೈ ಮಸಾಲ ಏನು ನಾನು ರೋಸ್ಟ್ ಮಾಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಒಂದು ಚಮಚದಷ್ಟು ಇಲ್ಲಿ ಖಾರದ ಪುಡಿ, ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ, ಇಲ್ಲಿ ಸ್ವಲ್ಪ ಚಿಕನ್ ಮಸಾಲ ಕೂಡ ನಾನು ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಚಿಕನ್ ಮಸಾಲ, ಇಲ್ಲೆಲ್ಲ ಅರಿಶಿನದ ಪುಡಿ 1/4 ಚಮಚ. ಹಾಗೆ ಇಲ್ಲಿ ಮಾಡಿಟ್ಟಿರುವಂಥ ಡ್ರೈ ರೋಸ್ಟ್ ಮಾಡಿದ್ದೆಲ್ಲ ಕಡಲೆ ಹಿಟ್ಟು ಅದನ್ನು ಸಹ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆ ಒಂದು ಹಿಡಿಯಷ್ಟು ನಾನು ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಕೊತ್ತಂಬರಿ ಪುದೀನವನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಉಪ್ಪನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಗೆ ಒಂದು ಚಮಚದಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಹಾಕಿದ್ದೀನಿ. ಒಂದು ಚಮಚದಷ್ಟು ಹಾಕಿದ್ರೆ ಸಾಕಾಗುತ್ತೆ. ಮೈದಾ ಹಿಟ್ಟು ಅಥವಾ ಇದರ ಬದಲಾಗಿ ಕಾರ್ನ್ಫ್ಲೋರ್ ಕೂಡ ನೀವು ಹಾಕ್ಕೋಬೋದು. ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಹಸಿಮೆಣಸಿನ್ಕಾಯನ್ನು ರುಬ್ಬಿಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನೆಲ್ಲ ಇವಾಗ ಚೆನ್ನಾಗಿ ಮ್ಯಾಶ್ ಮಾಡ್ತಾ ನಾವು ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾವು ಈ ಕೀಮಾವನ್ನು ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಮಾಡಿಕೊಂಡಾಗ ಅದು ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಇದನ್ನು ಎಲ್ಲವನ್ನು ಹಾಕಿ ನೀವು ಬೇಕಾದರೆ ಮಿಕ್ಕಿರುವಂಥ ಪುಡಿಗಳನ್ನು ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಕಾದರೆ ನೀವು ಮಿಕ್ಸಿಯಲ್ಲೂ ಸಹ ಇದನ್ನು ಒಂದು ರೌಂಡು ತಿರುಗಿಸ್ಕೋಬೋದು, ಇಲ್ಲಾಂದರೆ ಹೀಗೆ ಕೈಯಲ್ಲೇ ಮ್ಯಾಶ್ ಮಾಡ್ಕೊಳ್ತಾ ಇದನ್ನು ಮಿಕ್ಸ್ ಮಾಡ್ಬೋದು. ಇದರ ಜೊತೆಗೆ ಕೊನೆಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಕೂಡ ನಾವು ಹಾಕ್ಕೊಳ್ಳೋಣ, ಹಾಗಾಗಿ ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ಬೇಕಾದರೆ ಸ್ವಲ್ಪ ಮೊಸರು ಸಹ ಇದರ ಜೊತೆಗೆ ಹಾಕ್ಬೋದು, ಚೆನ್ನಾಗಿ ಬರುತ್ತೆ ಟೇಸ್ಟು. ನಾನಿಲ್ಲಿ ಸೇರಿಸಿಲ್ಲ, ಬೇಕಂದರೆ ಹಾಕ್ಕೋಬೋದು. ನಾನು ಅದರ ಬದಲಾಗಿ ಇಲ್ಲಿ ನಿಂಬೆಹಣ್ಣಿನ ರಸವನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಅಷ್ಟು ಹಾಕಲ್ಲ ನಾನು, ಸ್ವಲ್ಪ ಮಾತ್ರ ಹಾಕ್ತೀನಿ. ಹಾಕ್ಕೊಂಡು ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಮಿಕ್ಸ್ ಮಾಡಿಕೊಂಡು ಇದೊಂದು 20 ಮಿನಿಟ್ಸ್ ಇದನ್ನು ಇಡಬೇಕು. ಎಷ್ಟು ಟೈಮ್ ಇರುತ್ತೋ ಅಷ್ಟು, ಅರ್ಧ ಗಂಟೆ ಇಟ್ಟರೂ ಚೆನ್ನಾಗಾಗತ್ತೆ. ಹಾಗೆ ಇಲ್ಲಿ ನಾನು ಈ ಸ್ಟಿಕ್ಸನ್ನು ತೊಗೊಂಡಿದ್ದೀನಿ. ತಗೊಂಡು ಇದನ್ನು ಸಹ ನೀವು ಹಾಗೆ ಇದು ಮಾಡ್ಬೋದು. ನಾನು ಇದು ಶೇಪ್ ಕೊಡೋಕ್ಕೋಸ್ಕರ ಮಾತ್ರ ತೊಗೊಂಡಿದ್ದೀನಿ ಈ ಸ್ಟಿಕ್ಕನ್ನು. ಈ ಥರ ಸ್ವಲ್ಪ ಪ್ರಮಾಣದಲ್ಲಿ ಮಿಶ್ರಣ ತಗೊಂಡು ಇದರ ಉದ್ದಕ್ಕೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ರೌಂಡ್ ಬೇಕಾದರೂ ಮಾಡ್ಕೋಬೋದು, ಉಂಡೆ ಥರ ಬೇಕಾದರೂ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿದ್ದೀನಿ. ಈ ಥರ ಅದೇ ರೀತಿಯಾಗಿ ನಾನೆಲ್ಲವನ್ನು ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಾಗುತ್ತೆ, ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆಯೇ ನನ್ನ ರೆಸಿಪೀಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾಯಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ನಾನು ಎಲ್ಲ ಮಾಡಿ ಇಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ಇದರೊಟ್ಟಿಗೆ ಪರಾಠ, ಪೂರಿಯೊಟ್ಟಿಗೆ ಸಹ ಇದನ್ನು ತಿಂತಾರೆ, ಚೆನ್ನಾಗಾಗತ್ತೆ. ಹಾಗೆಯೇ ಇಲ್ಲಿ ಸ್ವಲ್ಪ ವಡ ಶೇಪನ್ನು ಕೂಡ ನಾನು ಕೊಡ್ತಾಯಿದ್ದೀನಿ. ಮಸಾಲೆ ವಡ ಎಲ್ಲ ಬರುತ್ತಲ್ಲ ಆ ಶೇಪಲ್ಲಿ ಈ ಥರನೂ ಮಾಡ್ಬೋದು, ಬೇಕಾದರೆ ಉದ್ದಕ್ಕೂ ಬೇಕಾದರೂ ಮಾಡ್ಬೋದು. ಎಲ್ಲ ಇಲ್ಲ ಇದನ್ನು ನಾನು ಮಾಡ್ಕೊಳ್ತೀನಿ. ಇದನ್ನು ನೀವು ತವಾ ಮೇಲೂ ಸಹ ಫ್ರೈ ಮಾಡ್ಕೋಬೋದು, ಸ್ವಲ್ಪ ಎಣ್ಣೆ ಹಾಕಿ. ಅಥವಾ ನಿಮಗೆ ಡೀಪ್ ಫ್ರೈ ಬೇಕಂದರೆ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ಇದನ್ನು ನಾನು ಶಾಲೋ ಫ್ರೈ ಮಾಡಿದ್ದೀನಿ, ಡೀಪ್ ಫ್ರೈ ಮಾಡಿಲ್ಲ. ಯಾಕಂದರೆ ಇದರಲ್ಲಿ ಆಯಿಲ್ ಜಾಸ್ತಿ ಇರುತ್ತೆ, ಸುಮ್ಮನೆ ಆಯಿಲಲ್ಲಿ ಫ್ರೈ ಮಾಡಿದ್ರೆ ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಇವಾಗ ನಾನು ಒಂದು ಪ್ಯಾನನ್ನು ಇಟ್ಟು ಪ್ಯಾನಲ್ಲಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ಇಟ್ಟಿದ್ದೀನಿ, ಅದಕ್ಕೆ ಮಸ್ಟರ್ಡ್ ಆಯಿಲನ್ನು ಹಾಕ್ತಿದ್ದೀನಿ. ನೀವು ಯಾವ ಆಯಿಲಾದರೂ ಯೂಸ್ ಮಾಡ್ಕೋಬೋದು, ಅಥವಾ ಬಟರ್ ಕೂಡ ಇಲ್ಲಿ ನೀವು ಹಾಕ್ಕೊಂಡು ಇದನ್ನು ರೋಸ್ಟನ್ನು ಮಾಡ್ಬೋದು.
ಬಟರ್ ಹಾಕಿದ್ರೂ ಸಹ ಒಳ್ಳೆ ಫ್ಲೇವರ್ ಬರುತ್ತೆ. ನಾನಿಲ್ಲಿ ಮಸ್ಟರ್ಡ್ ಆಯಿಲನ್ನು ಹಾಕಿದ್ದೀನಿ. ಹಾಕಿ ಒಂದೊಂದಾಗಿ ಇಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೋಬೇಕು. ಹಾಗೆ ಇದು ಸ್ವಲ್ಪ ಬೆಂದಾಗ ಶ್ರಿಂಕ್ ಆಗುತ್ತೆ, ಮಟನ್ ಏನಿದೆ ಶ್ರಿಂಕ್ ಆಗುತ್ತೆ ಸ್ವಲ್ಪ. ಅಲ್ಲಿವರೆಗೂ ಇದನ್ನು ನಾವು ಚೆನ್ನಾಗಿ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪನೇ ಆಯಿಲ್ ಹಾಕಿ ನಾನು ಇದನ್ನು ಇದು ಮಾಡ್ತಾಯಿದ್ದೀನಿ. ಹಾಗೆ ಇದರಲ್ಲಿ ನೀವು ಚಾಟ್ ಮಸಾಲ ಸಹ ಸೇರಿಸ್ಕೋಬೋದು. ನಾನು ನಾರ್ಮಲ್ ಮನೆಯಲ್ಲಿ ಸಿಗುವಂಥ ಮಸಾಲೆಗಳನ್ನೆಲ್ಲ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಚಾಟ್ ಮಸಾಲ, ರಾಕ್ ಸಾಲ್ಟು ಇದನ್ನೆಲ್ಲ ನೀವು ಆ್ಯಡ್ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಆದಮೇಲೆ ಮೇಲಿಂದ ಸಹ ಇದನ್ನು ಚಾಟ್ ಮಸಾಲ ಹಾಗೆ ಹಾಕಿ ತಿನ್ಬೋದು. ಇದಾಗಿದೆ ಇವಾಗ ನೋಡಿ, ಮಟನ್ ಸ್ವಲ್ಪ ಶ್ರಿಂಕ್ ಆಗಿದೆ. ಹಾಗೆ ಇಲ್ಲಿ ಇನ್ನೊಂದು ರೌಂಡು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದೆಲ್ಲ ಆಗಿದೆ. ಆಗಿರೋದನ್ನೆಲ್ಲ ನಾನು ತೆಗೆದಿದ್ದೀನಿ. ಹಾಗೆ ಇದು ಸಹ ಆಗಿದೆ. ಇದನ್ನು ತೆಗೆದು ಇವಾಗ ಅದು ಬೆಂದಾದಮೇಲೆ ಸ್ವಲ್ಪ ಶ್ರಿಂಕ್ ಆಗುತ್ತೆ ಮಟನ್ನು. ಅದೇ ರೀತಿಯಾಗಿ ಇಲ್ಲಿ ಆಗಿದೆ. ಇದು ಸಹ ಎರಡು ಸೈಡು ನಾವು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಜಾಸ್ತಿ ಉರಿ ಇಟ್ಟು ಇದನ್ನು ಬೇಯಿಸಬಾರ್ದು, ಯಾಕಂದರೆ ಒಳಗಡೆ ಮಟನ್ನು ಬೇಯೋದಿಲ್ಲ. ಆದಷ್ಟು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಟು ನೀವು ಇದನ್ನು ಬೇಯಿಸ್ಕೊಳ್ಳಿ. ಆವಾಗ ಒಳಗಡೆ ಕೂಡ ಬೆಂದಿರುತ್ತೆ. ಸೊ ಇದು ಸಹ ಆಗ್ತಾಯಿದೆ. ಇವಾಗ ನಾನು ಸರ್ವ್ ಮಾಡ್ತೀನಿ. ಇಲ್ಲಿ ನೋಡಿ, ತೆಗೆದಿದ್ದೀನಿ ಎಲ್ಲವನ್ನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲಿಂದ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಚಾಟ್ ಮಸಾಲ ಮೇಲಿಂದ ಹಾಕ್ಕೊಂಡು ನೀವು ತಿನ್ಬೋದು ಇದನ್ನು. ಹಾಗೆ ಸ್ಟಾರ್ಟರ್ ರೀತಿ ಕೂಡ ಇದನ್ನು ನೀವು ಉಪಯೋಗಿಸ್ಬೋದು ಪಾರ್ಟಿಗಳಲ್ಲಿ, ಫಂಕ್ಷನ್ಗಳಲ್ಲಿ. ಹಾಗೆ ಇಲ್ಲಿ ರೆಡಿಯಾಗಿದೆ. ನಾನು ಒಂದು ಮುರಿದು ಸಹ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ಬಾಯಲ್ಲಿಟ್ಟರೆ ಹಾಗೆ ಕರಗೋಗತ್ತೆ, ಆ ರೀತಿ ಇದೆ. ಶೀಖ್ ಕಬಾಬ್ ರೆಡಿ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.